ಸಭೆಯಲ್ಲಿ ಬಂದಿರುವಂಥ ಎಲ್ಲ ಪತ್ರಕರ್ತ ಮಿತ್ರರೇ ಹಾಗೂ ಕಾಂಗ್ರೆಸ್ಸಿನ ಎಲ್ಲ ಹಿರಿಯ ಮುಖಂಡರುಗಳೇ, ಇವತ್ತು ಕೆಲವು ದಿನಗಳ ಹಿಂದೆ ಕೆಲವು ದಿನಗಳ ಹಿಂದೆ ರಾಜ್ಯ ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ಬ್ಲಾಕಿಗೆ ಬ್ಲಾಕಿನ ಕಿಸಾನ್ ಘಟಕಕ್ಕೆ ಶ್ರೀಕಾಂತ್ ಬೆಳಗಿನಕೊಡಿಗೆ ಇವರನ್ನು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದು.
ಅಣ್ಣ, ಕುತ್ಕೊಂಡೇ ಮಾತಾಡಿ, ಕುತ್ಕೊಂಡೇ ಮಾತಾಡಿ. ಕವರ್.
ಆದರೆ ಪದಾಧಿಕಾರಿಗಳ ನೇಮಕ ಆಗಿರಲಿಲ್ಲ. ಈಗ ಕೆ ಪಿ ಸಿ ಸಿ Kisan ಘಟಕದಿಂದ ಪದಾಧಿಕಾರಿಗಳ ಪಟ್ಟಿಯನ್ನು ಅನುಮೋದನೆ ಮಾಡಿ ಇವತ್ತು ಕೊಟ್ಟಿರೋದ್ರಿಂದ ಅವರು ಇವತ್ತು ಅದನ್ನು ಸಾರ್ವತ್ರಿಕ ಬಿಡುಗಡೆ ಮಾಡುವ ಉದ್ದೇಶದಿಂದ ಈ ಸಭೆಯನ್ನು ಕರೆದಿದ್ದಾರೆ. ದಯಮಾಡಿ ಪತ್ರಕರ್ತರು ಎಲ್ಲರೂ ಸಹಕರಿಸಬೇಕು ಅನ್ನೋ ನಾನು ಇವತ್ತಿನ ಸಭೆ ಉದ್ದೇಶ.
ಕಾಪಿ ಇದ್ರೆ ಕೊಡಿಸ್ಬಿಡಿ ರೆಗ್ಯುಲರ್.
ಹಾಂ, ಓದಿ ಓದಿ ಹೇಳ್ಬಿಡಿ.
ಓದಿ.
ಅಲ್ಲ ಅಲ್ಲ, ಫಸ್ಟಿಂದ ಓದಿ.
ಮಾನ್ಯ ಪತ್ರಕರ್ತ ಬಂಧುಗಳೇ, ವಿಶೇಷವಾಗಿ ಕಿಸಾನ್ ಕಾಂಗ್ರೆಸ್ಸನ್ನ ಒಂದು ಕಾರ್ಯಕಾರಿ ಮಂಡಳಿಯನ್ನ ಇವತ್ತು ಅನುಮೋದನೆ ಮಾಡಿ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸಚಿನ್ ಮೇಘ ಅವರು ನಮಗೆ ಕಳಿಸ್ಕೊಟ್ಟಿರ್ತಾರೆ. ಅದರ ಪ್ರಕಾರ ಬಿ ಜಿ ಶ್ರೀಕಾಂತ್ ಅವರು ಅಧ್ಯಕ್ಷರು, ಕಾರ್ಯಾಧ್ಯಕ್ಷರಾಗಿ ಚಿಂತನ್ ಬೆಳಗೊಳ ಅವರು, ಉಪಾಧ್ಯಕ್ಷರಾಗಿ ಸುಬ್ರಹ್ಮಣ್ಯ ಕುಳಗಾರ್, ರಕ್ಷಿತ್ ಸಸಿತೋಟ ಬಿಲ್ಗದ್ದೆ, ರಾಧಿಕಾ ಶಿವಪ್ರಸಾದ್ ಮಾಚಿಕೊಪ್ಪ, ಹಾಗೆ ಪ್ರ- ಆ, ಪ್ರವೀಣ ಹೆಗ್ಗಾರ್ ಕುಡಿಗೆ ಇವರು ಉಪಾಧ್ಯಕ್ಷರಾಗಿ ಇವರು ನಾಲ್ಕು ಜನ ಆಯ್ಕೆ ಆಗಿದ್ದಾರೆ, ಮಾಡಿ ಕಳಿಸಿದ್ದಾರೆ. ಹಾಗೆ ಪ್ರಧಾನ ಕಾರ್ಯದರ್ಶಿಯಾಗಿ ರವಿ ಮಕ್ಕಿಕೊಪ್ಪ, ಬರ್ಕತ್ ಅಲಿ ಕೊಪ್ಪ, ಶಿವಶಂಕರ್ ನಿವೃತ್ತ ಶಿಕ್ಷಕರು ಗಡಿಕಲ್, ಕೀರ್ತನ್ ಹೆಚ್ ಹೊಸೂರು ಇವರು ಪ್ರಧಾನ ಕಾರ್ಯದರ್ಶಿಯಾಗಿ ಈ ಒಂದು ಪಟ್ಟಿಯನ್ನು ಕಳಿಸಿ ಅನುಮೋದನೆಯನ್ನ ರಾಜ್ಯ ಅಧ್ಯಕ್ಷರು ಕೊಟ್ಟಿರ್ತಾರೆ. ಹಾಗೆ ಕಾರ್ಯದರ್ಶಿಗಳಾಗಿ ಅಣ್ಣಪ್ಪ ಅಗಲಗಂಡಿ, ವಿಠಲ್ ಪೂಜಾರಿ ಸಿದ್ದರಮಠ, ಸೂರ್ಯಕಾಂತ್ ಶೆಟ್ಟಿ ನಿಲುವಾಗಿಲು ಇವರು ಕಾರ್ಯದರ್ಶಿಗಳಾಗಿ ಈ ಒಂದು ಸಮಿತಿಗೆ ನೇಮಕಗೊಂಡಿರ್ತಾರೆ. ಹಾಗೆ ನಮಗೆ ವಿಶೇಷವಾಗಿ ಸಲಹಾ ಸಮಿತಿಯಾಗಿ ರವಿ ಕೊಗ್ರೆ, ಸಚಿನ್ ಮೇಗೂರು, ಉಮೇಶ್ ಹೆಗ್ಗದ್ದೆ, ಶಂಕರ್ ಊರ್ಗುಡಿಗೆ, ಇವನ್ ಜಯಲ್, ಸಂದೀಪ್ ಜಲದುರ್ಗ, ದಿನೇಶ್ ಕಲ್ಮಕ್ಕಿ, ಸುಧಾಕರ್ ದೇವರಗುಡಿಗೆ, ಪ್ರಶಾಂತ್ ಜಾಲಮರ ಗುಡ್ಡೆತೋಟ, ಅವಿನಾಶ್ ನಿಲ್ವಾಗ್ಲು, ದೀಪಕ್ ಮಲಗಾರ್, ಉಮೇಶ್ ಶೆಟ್ಟಿ ತೆಂಗಿನಮನೆ, ಸುರೇಶ್ ಕೆರೆಹತ್ತೆ, ಪೂರ್ಣೇಶ್ ಸಿಗದಾಳು, ಶ್ರೀಶಾ ಕಟ್ಟಿನಮನೆ, ಎಲಿಯಾಸ್ ಪಿಂಟೋ, ನಾಗೇಶ್ ಹುಲ್ಗಾರ್, ವಿಜೇಂದ್ರ ಮಲಗಾರ್ ಲೋಕನಾಥ್ಪುರ ಇವರು ನಮ್ಮ ಈ ಒಂದು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗಿರ್ತಾರೆ. ಹಾಗೆ ಸಲಹೆಗಾರರ ಒಂದು ಸಮಿತಿಯನ್ನ ಈ ಒಂದು ಕಿಸಾನ್ ಸಮಿತಿ ನಾವು ಮಾಡ್ಕೊಂಡಿರ್ತೀನಿ. ಅದಕ್ಕೆ ಕ್ಷೇತ್ರದ ಜನಪ್ರಿಯ ಶಾಸಕ ಆಗಿರ್ತಕ್ಕಂಥ ಸನ್ಮಾನ್ಯ ಟಿ ಡಿ ರಾಜೇಗೌಡರು ಶಾಸಕರು ಅವರಿರ್ತಾರೆ. H M Nataraj K P C C ಸದಸ್ಯರು, ಕೆ ಜೆ ಶೋಭಿನ್ ಅಕ್ರಮ ಸಂಘರ್ಷ ಸಮಿತಿ ಅಧ್ಯಕ್ಷರು, ಎಚ್ ಎಂ ಸತೀಶ್ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರು, A S Nagesh, A C Vajrappa, N K Vijaya, H Shashikumar, Annapurna Naresh, T G Rajendra, D S Vishwanath Shetty, Lakshminarayan, Dinesh H S, B S Satish Basrikatte, Chandregowdaru K P, Sadiq Norway, Prajwal U S, Dinesh H S ಕೊಡಲು, ದತ್ತಾತ್ರೇಯ ಹೆರಡೆ, ಇಸ್ಮಾಯಿಲ್ ನಾರ್ವೆ, ದೇವರಾಜ್ ಕೌಲಿ, ಸುದೇವ್ ಕುರ್ಮನ್ಕುಡಿಗೆ, ಈಶ್ವರ್ ಬೆಳ್ಳಲೆ, ಮಹೇಶ್ ಅಲಿಗೇಶ್ವರ, ಜಿ ಧರ್ಮಪ್ಪ, ಚಂದ್ರಶೇಖರ್ ಪಟ್ಟನ್ಕುಡಿಗೆ, ನಾರಾಯಣ ಸಿಗಸೆ, ನವೀನ್ ದಿಟೆಕೊಪ್ಪ, ವಿನಯ್ ಅವರ ದಿಟೆಕೊಪ್ಪ ಮತ್ತು ಬ್ಲಾಕ್ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳು ಸಹಿತ ಈ ಒಂದು ಸಮಿತಿಯ ಸಲಹೆಗಾರರಾಗಿ ಮಾಡಿಕೊಂಡಿದ್ದಾರೆ. ಇದು ಇವತ್ತಿನ ಈ ಒಂದು ಕಾರ್ಯಕ್ರಮದ ಪ್ರಮುಖ ಒಂದು ಅಜೆಂಡಾ. ನಂತರದಲ್ಲಿ ನಮ್ಮ ಕಾರ್ಯಾಧ್ಯಕ್ಷರು
ಹೋಬಳಿ ಕಮಿಟಿಗಳ
ಇಲ್ಲಿ ಹೇಳಿ, ಇಲ್ಲೇ
ಹೋಬಳಿ ಆ, ಕಿಸಾನ್ ಕಾಂಗ್ರೆಸ್ ಘಟಕದ ಒಂದು ಹೋಬಳಿ ಕಮಿಟಿಯನ್ನ ಆ, ನಾವು ಅಧ್ಯಕ್ಷಗಳನ್ನ ನೇಮಕ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಅಧ್ಯಕ್ಷರಾಗಿ ಮೇಗುಂದ ಹೋಬಳಿ ಅಧ್ಯಕ್ಷರಾಗಿ ಆ, ಕೀರ್ತಿರಾಜ್ ಗೌಳಿ ಅವ್ರನ್ನ, ಹಾಗೆ ಉಪಾಧ್ಯಕ್ಷರಾಗಿ ದೇವರಾಜ್ ಮೆಣಸಿನಹಟ್ಟಿಯ, ಹಾಗೆ ಪ್ರಧಾನ ಕಾರ್ಯದರ್ಶಿ ಬಶೀರ್ ಗುಡ್ಡೆತೋಟ ಆ, ಆಯ್ಕೆ ಮಾಡಿದ್ವಿ. ಮತ್ತೆ ಮುಂದಿನ ಹೋಬಳಿ ಕಮಿಟಿಯನ್ನು ಅವರ ಅಧ್ಯಕ್ಷರಿಗೆ ಆ, ಜವಾಬ್ದಾರಿ ಕೊಟ್ಟಿದ್ದೀವಿ. ಆಯ್ಕೆ ನೀವು ಮಾಡಿಕೊಂಡು ಹೋಬಳಿ ಕಮಿಟಿ ಸಕ್ರಿಯವಾಗಿ ಕಿಸಾನ್ ಸೆಲ್ನ ಕಾರ್ಯಚಟುವಟಿಕೆ ಮಾಡಬೇಕಂತ ಹೇಳಿದ್ದೀವಿ. ಅದೇ ರೀತಿಯಾಗಿ ಕಸ್ಬಾ ಹೋಬಳಿಗೆ ನಮ್ಮ ಸತೀಶ್ ನಾಯ್ಕ್ ಆ, ಕೊಪ್ಪ ಮತ್ತು ಉಪಾಧ್ಯಕ್ಷ ವೆಂಕಟೇಶ್ ಉಪ್ಪಿನಗದ್ದೆ ಇವ್ರನ್ನ ಉಪಾಧ್ಯಕ್ಷರಾಗಿ, ಆ, ಅಧ್ಯಕ್ಷರಾಗಿ ಸತೀಶ್ ನಾಯ್ಕ್ ಕೊಪ್ಪ ಇವ್ರನ್ನ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಅವರಿಗೂ ಕೂಡ ಕಿಸಾನ್ ಸೆಲ್ನ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ, ನಿಮ್ಮ ಹೋಬಳಿಲಿ ಆ, ಕ- ಕಿಸಾನ್ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡುತ್ತಿರುವಂಥ ಪಕ್ಷದ ಕಾರ್ಯಕರ್ತರನ್ನ ಆ, ಘಟಕದ ಬೇರೆ ಬೇರೆ ವಿಭಾಗಗಳಿಗೆ ಪದಾಧಿಕಾರಿಗಳನ್ನ ಮಾಡಿಕೊಂಡು ಸಕ್ರಿಯವಾಗಿ ಕಾಂಗ್ರೆಸ್ನ ಕಿಸಾನ್ ಸೆಲ್ ಘಟಕವನ್ನು ಕಟ್ಟಬೇಕು ಅಂತ ಹೇಳಿ. ಅದೇ ರೀತಿಯಾಗಿ ನಮ್ಮ ಹರಿಹರಪುರ ಹೋಬಳಿಗೆ ಆ, ಅಧ್ಯಕ್ಷರಾಗಿ ಶ್ರೀಧರ್ ಅಂಬಳಿಕೆ ಅವ್ರನ್ನ ಮತ್ತೆ ಅದಿತಿ ಶಾಲೆಹೊಳ್ಳಿ ಅವ್ರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡ್ಕೊಂಡಿದ್ದೀವಿ. ಅವರಿಗೂ ಕೂಡ ಈ ಸೂಚನೆಗಳನ್ನ ಕೊಡ್ತಾ ಕಾಂಗ್ರೆಸ್ ಪಕ್ಷವನ್ನ ಆ, ಅದರಲ್ಲೂ ಕಿಸಾನ್ ಸೆಲ್ನ ಸ- ಸದೃಢವಾಗಿ ತಾಲೂಕಿನಲ್ಲಿ ಕಟ್ಟಬೇಕು, ರೈತ ಪರವಾಗಿ ಆ, ಈಗ ಅನೇಕ ಕಾರ್ಯಕ್ರಮಗಳು ಆ, ನೀಡಬೇಕು ಅಂತ ಕೇಳ್ತಾ, ಅನೇಕ ಸಮಸ್ಯೆಗಳು ನಮ್ಮನ್ನ ಇವತ್ತು ಕಾಡ್ತಾ ಇದ್ದಾವೆ. ಏನಂತ ಹೇಳಿದ್ರೆ ಇವತ್ತು ಕಸ್ತೂರಿ ರಂಗನ್ ವರದಿ ಜಾರಿ ಇರ್ಬೋದು, ಒತ್ತುವರಿ ಸಮಸ್ಯೆ ಇರ್ಬೋದು, ಬೆಳೆ ವಿಮೆ ಪರಿಹಾರದಲ್ಲಿರ್ಬೋದು, ಭೂ ಮಂಜೂರಾತಿಗಳಲ್ಲಿರ್ಬೋದು, ಬೇರೆ ಬೇರೆ ನಮ್ಮಲ್ಲಿ ಏನೇನೋ ರೈತರ ಸಮಸ್ಯೆಗಳಿದ್ದಾವೆ. ಆ, ಅವಕ್ಕೆ ನಮ್ಮ ಕಿಸಾನ್ ಸೆಲ್ ಮೂಲಕ, ಕಾಂಗ್ರೆಸ್ ಪಕ್ಷದ ಕಿಸಾನ್ ಸೆಲ್ ಮೂಲಕ ಆ, ರೈತರಿಗೆ ಪರಿಹಾರ ಆ, ಕೊಡುವ ದ- ನಿಟ್ಟಿನಲ್ಲಿ ಮತ್ತು ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಅಂತ ಹೇಳಿ ಆ, ಹೋಬಳಿ ಕಮಿಟಿಗಳನ್ನ ಈ ಘಟಕದಿಂದ ರಚನೆ ಮಾಡಿದ್ದೀವಿ.
ಇದೆಲ್ಲ ಏನು ಆಗಿ ಬಂದಿದೆ, ಆ ಪಟ್ಟಿಗಳನ್ನ ಒಂದು ಪತ್ರಕರ್ತರಿಗೆ.
ಅಂತ ಎಲ್ಲ ಕಿಸಾನ್ ಸೆಲ್ನ ಪದಾಧಿಕಾರಿಗಳೇ ಹಾಗೂ ಪತ್ರಕರ್ತ ಮಿತ್ರರೇ, ಇವತ್ತೊಂದು ಕಿಸಾನ್ ಸೆಲ್ನ ಜವಾಬ್ದಾರಿಯನ್ನು ಶ್ರೀಕಾಂತ್ ಅವರಿಗೆ ಕೊಟ್ಟಿದೆ. ಶ್ರೀಕಾಂತ್ ಅವರು ಈಗಾಗಲೇ ಎರಡು ಬಾರಿ ಮೀಟಿಂಗ್ಗಳನ್ನು ಕೂಡ ಮಾಡಿ ಇವತ್ತು ಪದಾಧಿಕಾರಿಗಳ ಪಟ್ಟಿಯನ್ನು ನಮ್ಮ ರಾಜ್ಯ ಅಧ್ಯಕ್ಷರಿಂದ ಅನುಮೋದನೆ ಕೂಡ ಆಗಿದೆ. ಮುಂದಿನ ದಿನಗಳಲ್ಲಿ ಅವರು ಆ ಒಂದು ಕಿಸಾನ್ ಸೆಲ್ನ ಏನು ರೈತರ ಸಮಸ್ಯೆಗಳಿದ್ದಾವೆ, ಏನಿದೆ, ಜೊತೆಗೆ ಸರ್ಕಾರದಿಂದ ರೈತರಿಗೆ ಸಿಗ್ತಕ್ಕಂಥ ಏನು ಸೌಲಭ್ಯಗಳಿದೆ ಅದನ್ನು ರೈತರಿಗೆ ಇಂತಿಂಥ ಸೌಲಭ್ಯ ಇಂತಿಂಥ ಇಲಾಖೆಗಳಲ್ಲಿ ಸಿಗುತ್ತೆ ಅಂತಕ್ಕಂಥದ್ದನ್ನು ಅವರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾರೆ ಅಂತಕ್ಕಂಥ ನನಗೆ ನಂಬಿಕೆ ಇದೆ. ಹಾಗೆ ಅವರು ಕೂಡ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಆ ಕಿಸಾನ್ ಸೆಲ್ನ ಗಟ್ಟಿಯಾಗಿ ಬೆಳೆಸಬೇಕು. ಜೊತೆಗೆ ರೈತರ ಪರವಾಗಿ ಹೋರಾಟಗಳನ್ನು ಮಾಡಬೇಕಾದಂಥ ಇವತ್ತು ಪರಿಸ್ಥಿತಿ ನಮಗೆ ನಿರ್ಮಾಣ ಆಗಿದೆ. ಅಂಥ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಅವರು ಇರಬೇಕು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಅವರಿಗೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಬೇರೆ ಯಾವುದು ವಿಚಾರಗಳು ಹೆಚ್ಚು ಇಲ್ಲದೇ ಇರೋದ್ರಿಂದ ಅವರಿಗೆ ನಾನು ಅವರ ಕಾರ್ಯ ಶುಭವಾಗಲಿ ಅಂತೇಳಿ ಅವರಿಗೆ ಶುಭವನ್ನು ಕೋರ್ತಾ ನಾನು ಎರಡು ಮಾತುಗಳನ್ನು.
ಸರ್, ಈಗ ಕಿಸಾನ್ ಕಾಂಗ್ರೆಸ್ಸು, ಬ್ಲಾಕ್ ಕಾಂಗ್ರೆಸ್ ಎರಡು ಒಂದೇನಾ ಅಥವಾ ಎರಡು ಬೇರೆ ಬೇರೆ ಆಗಿದೆ ಈಗ?
ನಾವು ಮಾತಾಡ ಘಟಕಗಳು ಮೊನ್ನೆ ಪತ್ರಕರ್ತರೆ, ಈಗ ಅಭಿಷೇಕ್ ಅವರ ಮಾತಿನಿಂದ ನಾನು ಕೆಲವು ಮಾಹಿತಿಗಳನ್ನ ಕೊಡಬೇಕಾಗ್ತದೆ. ನಾನು ಪ್ರತಿ ತಾಲೂಕುಗಳಲ್ಲೂ ಒಂದು ಬ್ಲಾಕ್ ಕಾಂಗ್ರೆಸ್ ಇರ್ತದೆ, ಜೊತೆಗೆ ವಿವಿಧ ಘಟಕಗಳಿರ್ತವೆ. ಉದಾಹರಣೆಗೆ ಮಹಿಳಾ ಘಟಕ ಇದೆ, ಹಿಂದುಳಿದವರ ಘಟಕ ಇದೆ, ಅಲ್ಪಸಂಖ್ಯಾತರ ಘಟಕ ಇದೆ, ಪರಿಶಿಷ್ಟ ಜಾತಿಯ ಘಟಕ ಇದೆ, ಪರಿಶಿಷ್ಟ ಪಂಗಡದ ಘಟಕ ಇದೆ. ಆದರೆ ಅದು ಎಲ್ಲದೂ ಒಂದೊಂದು ವರ್ಗಗಳನ್ನ ಗುರಿ ಇಟ್ಕೊಂಡು ಆ ಸಮಿತಿಗಳನ್ನ ರಚನೆ ಮಾಡಿದೆ. ಆದರೆ ಕಿಸಾನ್ ಘಟಕ ಬ್ಲಾಕ್ ಕಾಂಗ್ರೆಸ್ಸಿನ ನಂತರದಲ್ಲಿ ಎಲ್ಲ ವರ್ಗಗಳನ್ನು ಸೇರಿಸಿಕೊಂಡು ಎಲ್ಲ ವರ್ಗದ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಮಾಡುವಂಥ ಗುರುತರವಾದ ಒಂದು ಜವಾಬ್ದಾರಿ ಇರುವಂಥ ಒಂದು ಘಟಕ ಕಿಸಾನ್ ಘಟಕ. ಈ ಕಿಸಾನ್ ಘಟಕಕ್ಕೆ ರಾಜ್ಯಾಧ್ಯಕ್ಷರು ಉತ್ತಮವಾಗಿ ಕೆಲಸ ಮಾಡುವ ನಿರೀಕ್ಷೆಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಜನಪರ ಕಾಳಜಿ ಉಳ್ಳ ಶ್ರೀಕಾಂತ್ ಅವರನ್ನು ಮಾಡ್ತಾರೆ. ಅವರು ಕೂಡ ಏಕಪಕ್ಷೀಯವಾಗಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳದೆ ಎಲ್ಲರಿಗೂ ಸಂಪರ್ಕ ಬೆಳೆಸಿ ಎಲ್ಲರ ಮಾಹಿತಿಗಳನ್ನ ತಗೊಂಡು ಒಂದು ಪದಾಧಿಕಾರಿಗಳ ಪಟ್ಟಿ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಕೆ ಪಿ ಸಿ ಸಿ Kisan ಘಟಕದ ಅಧ್ಯಕ್ಷರು ಕೂಡ ಅನುಮೋದನೆ ನೀಡಿದ್ದಾರೆ. ಇದು ಯಾವುದೇ ಇದಕ್ಕೆ ಪ್ಯಾರಲಲ್ಲು ಅಥವಾ ವಿರುದ್ಧ ಅನ್ನುವಂಥ ಪ್ರಶ್ನೆ ಇಲ್ಲ. ಎಲ್ಲರ ಉದ್ದೇಶ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮತದಾರರು, ಜನಸಾಮಾನ್ಯರ ರಕ್ಷಣೆಯ ಜವಾಬ್ದಾರಿ. ಇದರಲ್ಲಿ ಕಿಸಾನ್ ಘಟಕದ ವಿಶೇಷವಾಗಿ ರೈತರು, ಕೃಷಿ ಕಾರ್ಮಿಕರ ಹಿತ ಕಾಪಾಡುವಂಥದ್ದಾಗಿದೆ. ಕಷ್ಟ ಆಗ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಟ್ಟು ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಅಂದರೆ ಸರ್, ಈಗ ಬ್ಲಾಕ್ ಕಾಂಗ್ರೆಸ್ ಒಳಗೆ ಈ ಕಿಸಾನ್ ಘಟಕ ಬರುವಂಥದ್ದಲ್ವಾ?
ಆ
ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಒಳಗೆ ಈ ಕಿಸಾನ್ ಘಟಕ ಬರುವಂಥದ್ದಲ್ವಾ?
ಒಳಗೆ ಬ್ಲಾಕ್ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಕಿಸಾನ್ ಘಟಕ ಕಿಸಾನ್ ಘಟಕ ನಾನು ಹೇಳೋದಲ್ಲ, ಇವೆಲ್ಲ ಘಟಕ ಬೇರೆ ಬೇರೆ ಘಟಕ.
ಅಂದರೆ ಎರಡು ಬೇರೆ ಬೇರೆ.
ಕಿಸಾನ್ ಘಟಕ ಬೇರೆ ಹೇಳೋದಲ್ಲ, ಒ ಬಿ ಸಿ ಘಟಕ ಬೇರೆ, ಪರಿಶಿಷ್ಟ ಪಂಗಡ ಘಟಕ ಬೇರೆ, ಅಲ್ಪಸಂಖ್ಯಾತರ ಘಟಕ ಬೇರೆ, ಮಹಿಳಾ ಕಾಂಗ್ರೆಸ್ ಬೇರೆ, ಎಲ್ಲ ವರ್ಗಗಳಿಗೂ ಒಂದೊಂದು ಘಟಕ ಮಾಡಿದೆ. ಯೂತ್ ಕಾಂಗ್ರೆಸ್ ಬೇರೆ.
ಈ ಕೆಲಸ ಮಾಡೋ ರೀತಿಗಳು
ಸೊ ಇವೆಲ್ಲವೂ ಕಾಂಗ್ರೆಸ್ಸಿನ
ಬ್ಲಾಕ್ ಕಾಂಗ್ರೆಸ್ ಅಂದರೆ
ಬೇರೆ ಬೇರೆ.
ಘಟಕಗಳೇ, ಕಾಂಗ್ರೆಸ್ಸಿನ ಘಟಕಗಳೇ, ಎಲ್ಲದೂ ಕಾಂಗ್ರೆಸ್ಸಿನ ಇದರೊಳಗೆ ಕೆಲಸ ಮಾಡುವಂಥದ್ದು.
ಬ್ಲಾಕ್ ಕಾಂಗ್ರೆಸ್ ಅಂದರೆ ಎಲ್ಲ ಸೇರಿ ಬರುತ್ತೆ.
ಇವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕರೆ ಮಾಡಿದ್ದು ಅನಿವಾರ್ಯವಾಗಿ ಆ ಕಾರಣದಿಂದ ಬರಲಿಲ್ಲ ಅಷ್ಟೇ.
ಇದು ಒಂದು ಸ್ವತಂತ್ರ ಘಟಕ ಅಂತ ನೀವು ಹೇಳ್ತಾ
ಹೌದು, ಕಿಸಾನ್ ಘಟಕ ರೈತರ ಹಿತ ಕಾಪಾಡುವಂಥದ್ದು ಇದರ ಉದ್ದೇಶ. ಈಗ ಪರಿಶಿಷ್ಟ ಪಂಗಡದ್ದಿದೆ, ಪರಿಶಿಷ್ಟ ಜಾತಿ ಅವರು ಕೂಡ ಇದನ್ನು ಅವರು ಮಾಡ್ತಾರೆ. ಇದು ಆ ಉದ್ದೇಶನೇ
ಅಂದರೆ ಇದು
ಯಾರು
ಮಾಡಿರುವಂಥದ್ದು.
ಇದು ಕೊಪ್ಪ ತಾಲೂಕಿನ ಮಟ್ಟಕ್ಕೆ ಸಪ್ರೇಟ್ ಘಟಕನ ಅಥವಾ ಇಡೀ ರಾಜ್ಯಾದ್ಯಂತ ಹೀಗೆ ಇದೆಯಾ?
ಸಕ್ರಿಯವಾಗಿರುವ
ರಾಜ್ಯಾದ್ಯಂತ ರಾಜ್ಯಾದ್ಯಂತ ಇದೆ.
ರಾಜ್ಯದಲ್ಲಿ
ಜ- ರಾಜ್ಯ ಕಿಸಾನ್ ಸೆಲ್ ಇದೆ, ಜಿಲ್ಲಾ ಕಿಸಾನ್ ಸೆಲ್ ಇದೆ, ತಾಲೂಕು ಕಿಸಾನ್ ಸೆಲ್ ಇದೆ,
ಜಿಲ್ಲಾ ಕಿಸಾನ್ ಇದೆ.
ಹಿಂದೆ ಇವರಿಗಿಂತ ಇವರಿಗಿಂತ ಮೊದಲು ನಾರ್ವೆ ಅಶೋಕ್ ಅವರಾಗಿದ್ದರು, ಕಿಸಾನ್ ಘಟಕದ ಅಧ್ಯಕ್ಷರಾಗಿದ್ದರು.
ಹೋಬಳಿ ವೈಸ್ ಮಾಡಿ.
ಹಾಗೆ ಅವರು ಬಿಟ್ಟ ನಂತರ ಇವ್ರನ್ನ ನೇಮಕ ಮಾಡಿದ್ದಾರೆ.
ಮೊನ್ನೆ ಬಿಜೆಪಿಯವರೊಂದು ಬಂದು ಕರೆ ಕೊಟ್ಟಿದ್ರು, ಹುಚ್ಚುರಾಯರ ಕೆರೆ ಕೆರೆ ಮೇಲ್ಭಾಗದಲ್ಲಿ ಲೇಔಟ್ ಡೆವಲಪ್ ಆಗ್ತಿದೆ ಅಂತ. ಆ ಸಮಯದಲ್ಲಿ ಕೆಲ ಕಾಂಗ್ರೆಸ್ಸಿಗರು ಬಂದು ಅದನ್ನು ತಡೆಯೋ ಪ್ರಯತ್ನ ಮಾಡಿದ್ರು, ವಿಫಲ ಮಾಡೋಕ್ಕೆ ಯತ್ನ ಮಾಡಿದ್ರು ಅಂತೇಳಿ ಬಿಜೆಪಿಯವರು ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ಸಿಗೂ ಆ ಲೇಔಟಿಗೆ ಏನಾದ್ರು ಸಂಬಂಧ ಇದೆಯಾ?
ಇಲ್ಲ ಇಲ್ಲ, ನಮ್ಗೆ ಗೊತ್ತಿಲ್ಲ ಅದು. ಕಾಂಗ್ರೆಸ್ಸಿಗೆ ಅದಕ್ಕೂ ಯಾವ ಸಂಬಂಧನೂ ಇಲ್ಲ.
ಯಾಕೆಂದರೆ ಇವತ್ತು ಎಲ್ಲ ಕಡೆಗಳು ಲೇಔಟ್ ಆಗ್ತಾ ಇದ್ದಾವೆ.
ಆಗ್ತಾ ಇದ್ದಾವೆ.
ಲೇಔಟ್ ಮಾಡ್ತಕ್ಕಂಥವ್ರು ಅವ್ರು ಬಂಡವಾಳ ಹಾಕಿ ಯಾರ್ದೋ ಆಸ್ತಿ ಕೊಂಡ್ಕೊಂಡು ಅವರು ಮಾಡ್ತಾರೆ. ಅದಕ್ಕೂ ಕಾಂಗ್ರೆಸ್ಗೂ ಯಾವ ಥರದ್ದು ಸಂಬಂಧ ಇಲ್ಲ. ಇವತ್ತು ಬೇರೆ ಬೇರೆ ಉದ್ಯೋಗ ಮಾಡ್ತಾರೆ, ವೈನ್ ಶಾಪ್ ಮಾಡ್ತಾರೆ, ಯಾರೊಬ್ಬರು ಒಂದು ಹೋಟೆಲ್ ಮಾಡ್ತಾರೆ, ಬಿಲ್ಡಿಂಗ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಅವ್ರು ಬಂಡವಾಳ ಅವ್ರು ಬಂಡವಾಳ ಹಾಕ್ಕೊಂಡು ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಅದೇನಾದರೂ ಕಾನೂನಿನ ತೊಡಕುಗಳು ಇನ್ನೊಂದು ಮತ್ತೊಂದು ಇದ್ದರೆ ಅದು ಅವರು ಪರಿಹರಿಸ್ಕೊಬೇಕು. ಆ ವಿರೋಧ ಮಾಡ್ತಕ್ಕಂಥವ್ರು ಏನು ಅಲ್ಲಿ ಅವರು ಕೂಡ ಆ ಕಾನೂನು ಚೌಕಟ್ಟನ್ನು ಮೀರಿದರೆ ಅವರು ಅದ್ರ ಮೇಲೆ ಹೋರಾಟ ಮಾಡೋದ್ರಲ್ಲಿ ನಮ್ಮದೇನು ತಪ್ಪಿಲ್ಲ. ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೂ ಮತ್ತು ಖಾಸಗಿ ಲೇಔಟ್ಗಳಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ.
ಆದರೆ ಪ್ರ ಅಲ್ಲ, ನೀವು ಹೇಳ್ತಿದ್ದೀರಾ ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದೀರಾ. ಪ್ರತಿಭಟನೆ ಮುಗಿತಿದ್ದಾಗೆ ಸಂಜೆ ಆರು ಗಂಟೆಗೆ ಬ್ಲಾಕ್ ಕಾಂಗ್ರೆಸ್ಸಿಂದ ಆ, ಸುದ್ದಿಗೋಷ್ಠಿ ನಡೆಸಿ ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ತಾರೆ.
ಹಲೋ
ಎಲ್ಲೋ ಒಂದು ಕಡೆ ನೋಡ್ರೆ ಕಾಂಗ್ರೆಸ್ಸಲ್ಲಿ ಒಂದು ರೀತಿ ಗೊಂದಲದ ವಾತಾವರಣ ಇದೆಯಾ ಅಂತ.
ಹಲೋ
ಇಲ್ಲ ಇಲ್ಲ, ಇವತ್ತಿನ ಸಭೆ ಉದ್ದೇಶ ನಾವು ಪದಾಧಿಕಾರಿಗಳ ಪಟ್ಟಿ ಮಾತ್ರ ಬಿಡುಗಡೆ ಬಿಡುಗಡೆ ಮಾಡುವಂಥದ್ದು.
ಹಲೋ ಹಲೋ ನಾನು ಸಭೆಯಲ್ಲಿ ಸಭೆಯಲ್ಲಿದ್ದೀನಿ, ಅರ್ಜೆಂಟ್ ಇತ್ತಾ?
ಅದನ್ನು ನಾವು ನೀವು ಹೇಳಿದ ವಿಚಾರ ನಮ್ಮ ಗಮನದಲ್ಲಿದೆ, ನಮ್ಮ ಗಮನಕ್ಕೆ ಅದು ಬಂದಿಲ್ಲ. ಅದು ನೀವು ಹೇಳಿದ ನಿಮ್ಮ ಮೀಡಿಯಾ ಮುಖಾಂತರ ಗಮನಕ್ಕೆ ಕಿಸಾನ್ ಘಟಕದ ಅಧ್ಯಕ್ಷರು ಮುಂದೆ ಅವ್ರ ಜೊತೆ ಸಂಪರ್ಕ ಮಾಡಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಹಾಂ, ಒಂದು ಐದು
ಇವತ್ತು ಬರೀ ಪದಾಧಿಕಾರಿಗಳ ಪಟ್ಟಿ ಮಾತ್ರ ಬಿಡುಗಡೆ ಮಾಡೋದು, ಆ ವಿಚಾರಗಳೇನೋ ನಮ್ಮ ಗಮನದಲ್ಲಿಲ್ಲ.
ಈ ಕ್ಷೇತ್ರದಲ್ಲಿ
ಯಾಕೆ ಈ ಪ್ರಶ್ನೆ ಬರುತ್ತೆ ಅಂದರೆ, ಬೆಳಿಗ್ಗೆ ಪ್ರತಿಭಟನೆ ಆರು ಗಂಟೆಗೆ ಕರೆಯನ್ನು ಕೊಡ್ತಾರೆ, ಎರಡು ಗಂಟೆ ತನಕ.
ಅಲ್ಲ ರವಿಯವರೇ,
ನಿಮ್ಮ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬೆಳಿಗ್ಗೆ ಏಳುವರೆಗೆ ಕೊಪ್ಪದಲ್ಲಿರ್ತಾರೆ, ಎಲ್ಲ ಅಂಗಡಿ ಮುಂಗಟ್ಟುಗಳ ಎದುರುಗಡೆ ಇರ್ತಾರೆ. ಕೆಲವೊಂದು ಬಿ ಜೆ ಪಿಯವರು ಆರೋಪವನ್ನು ಮಾಡಿದ್ರು ನೇರವಾಗಿ, ಅಂಗಡಿ ಮುಂಗಟ್ಟುಗಳನ್ನು ತರಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅಬಕಾರಿ ಏನು ಇದೇನು ಬ್ರಾಂಡಿ ಶಾಪ್ಗಳಿಗೆ ಬೆದರಿಕೆ ಹಾಕ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳನ್ನ ಬಿ ಜೆ ಪಿಯವರು ಆರೋಪವನ್ನು ಮಾಡಿದ್ರು. ಎಲ್ಲೋ ಒಂದು ಕಡೆ ಇದು ಗೊಂದಲ ಸೃಷ್ಟಿ ಆಗ್ತಾ ಇದೆಯಾ ಅಂತ.
ನಮ್ಗೆ ಗೊತ್ತಿಲ್ಲ ಅದು.
ಇದು ಏನ ಏನು ಅಂದರೆ ನನ್ನ ಅಭಿಪ್ರಾಯ, ಅಲ್ಲಿಗೆ ಪ್ರತಿಭಟನೆ ಆದಂಥ ಸಂದರ್ಭದಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನು ಅಲ್ಲಿ ಪ್ರಸ್ತಾಪ ಮಾಡಿರ್ತಾರೆ. ಈಗ ಒಂದು ಪ್ರತಿಭಟನಾ ಸಭೆ ಅಂತ ಹೇಳಿದ್ರೆ ಅಲ್ಲಿ ಶಾಸಕರ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ, ಬೇರೆ ಬೇರೆ ವ್ಯಕ್ತಿಗಳ ಬಗ್ಗೆ ಮಾತಾಡಿರ್ತಾರೆ. ಅದಕ್ಕೆ ಏನು ಪಕ್ಷದ ಬಗ್ಗೆ ಅಧ್ಯಕ್ಷರು ಬೇರೆಯವ್ರ ಬಗ್ಗೆ ಮಾತಾಡಿದಾಗ ಅವರು ಅದಕ್ಕೆ ಪತ್ರಿಕಾಗೋಷ್ಠಿ ಕೊಟ್ಟು ಅವರ ಹೇಳಿಕೆಗಳನ್ನು, ಅವರ ಇದನ್ನು ಅಹವಾಲನ್ನು ಅವತ್ತು ದಾಖಲಿಸಿದ್ದಾರೆ. ಅದು ಅವರು ಅವರ ಒಂದು ಏನು ಬೆಳವಣಿಗೆಗಳು ಇಲ್ಲಾಗಿತ್ತು ಅದಕ್ಕೆ ಸ ಅವರ ಪ್ರತಿಕ್ರಿಯೆಗಳನ್ನು ಅವತ್ತು ಕೊಟ್ಟಿದ್ದಾರೆ ಅಷ್ಟೇ.
ಮತ್ತೆ ಈಗ ಕ್ಷೇತ್ರದಲ್ಲಿ ಕಸ್ತೂರಿ ರಂಗನ್ ವರದಿ ಆಗಿರ್ಬೋದು, ಒತ್ತುವರಿ ಸಮಸ್ಯೆ ಆಗಿರ್ಬೋದು, ಇನ್ನಿತರ ಸಮಸ್ಯೆಗಳು ರೈತರನ್ನ ಕಾಡ್ತಿದೆ. ಆ, ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಇದೆ, ನೀವು ಕಿಸಾನ್ ಕಾಂಗ್ರೆಸ್ ಇಂದ ಮುಂದೆ ಯಾವ ರೀತಿ ಹೋರಾಟ ಮಾಡಿ ಪರಿಹಾರ ಮಾಡೋಕ್ಕೆ ಪ್ರಯತ್ನ ಪಡ್ತೀರಾ?
ಮುಂದೆ ನಿರಂತರವಾಗಿ ರೈತ ವಿರೋಧಿಯ ಎಲ್ಲ ಕಾನೂನುಗಳ ಬಗ್ಗೆ ಕೂಡ ಕಿಸಾನ್ ಕಾಂಗ್ರೆಸ್ ಹೋರಾಟ ಮಾಡ್ತದೆ. ಇದರ ಉದ್ದೇಶ ರೈತರ ಮತ್ತು ಕೃಷಿ ಕಾರ್ಮಿಕರ ಹಿತ ಕಾಪಾಡೋದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಈಗ ಮುಖ್ಯವಾಗಿ ಏನು ಕಸ್ತೂರಿ ರಂಗನ್ ವರದಿ ಇದೆಯಲ್ಲ, ಅದು ನೂರಕ್ಕೆ ನೂರು ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಿದೆ. ಇದು ಸ್ಪಷ್ಟವಾದ ಕಾಂಗ್ರೆಸ್ಸಿನ ನುಡಿ. ಇದು ಈಗಿರುವಂತಹ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು. ಕೇಂದ್ರ ಸರ್ಕಾರದ ಈ ಭಾಗದ ಸಂಸದರು, ಈ ರಾಜ್ಯದ ಸಂಸದರು ಎಲ್ಲವೂ ಸೇರಿ ಕಸ್ತೂರಿ ರಂಗನ ವರದಿಯನ್ನ ತಿರಸ್ಕಾರ ಮಾಡಬೇಕಾಗಿದ್ದು ಡೆಲ್ಲಿಯಲ್ಲಿ, ಸಂಸತ್ನಲ್ಲಿ. ಅವರು ಇಲ್ಲಿ ಕರ್ನಾಟಕ ರಾಜ್ಯ ಕಾಂಗ್ರೆಸ್ನ ಮೇಲೆ ಕಸ್ತೂರಿ ರಂಗನ್ ವರದಿಯ ತೂಕತ್ತಿ ತೋರಿಸ್ತಿದ್ದಾರೆ. ನಮ್ಮ ಮೂರು ವರದಿ ಹಿಂದೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಕಾಲದಲ್ಲೂ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕಾರ ಮಾಡಿತ್ತು. ಈಗಲೂ ಸನ್ಮಾನ್ಯ ಸಿದ್ದರಾಮಯ್ಯನ ಸರ್ಕಾರನೂ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕಾರ ಮಾಡಿದೆ. ಅದರಲ್ಲಿ ನಮ್ಮ ಕಾಂಗ್ರೆಸ್ ಕಡಖಂಡಿತವಾಗಿಯೂ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕಾರ ಮಾಡುತ್ತೆ. ಒಂದು. ಎರಡನೇದು ಏನು, ಈ ಪ್ರತಿಭಟನೆ ವಿಚಾರದಲ್ಲಿ ನೀವು ಎರಡು ಮೂರು ವಿಚಾರವನ್ನು ಪ್ರಸ್ತಾಪ ಮಾಡಿ ನಟರಾಜಣ್ಣ ನಮ್ಗೆ ಆ ವಿಚಾರ ಗೊತ್ತಿಲ್ಲ ಅನ್ನೋ ಮಾತು. ಆದರೆ ನಮ್ಮ ಪ್ರಶ್ನೆಯಲ್ಲಿ ಏನು ಅಂತ ಹೇಳಿದ್ರೆ, ಸನ್ಮಾನ್ಯ ಹಿಂದಿನ ಮಾಜಿ ಸಚಿವರು ಸನ್ಮಾನ್ಯ ಡಿ ಎನ್ ಜೀವರಾಜ್ರವರು ಅವರು ಆ ಲೇಔಟಿನ ಕೋಟಿಗಟ್ಟಲೆ ಹಣದ ಬಗ್ಗೆ ಮಾತಾಡ್ತಾರೆ. ಕೋಟಿಗಟ್ಟಲೆ ಹಣದ ಅವ್ರದ ಉದ್ದೇಶ ಏನಾಗಬೇಕಾಗಿತ್ತು? ಕೊಪ್ಪ ಜೈ ಕೊಪ್ಪ ಜನತೆಯ ಕುಡಿಯುವ ನೀರಿನ ಯೋಜನೆ ಬಗ್ಗೆ ಅವ್ರ ಹೋರಾಟ, ಅದರ ಬೆಲೆ ವಿಚಾರವಾಗಿ ಯಾಕೆ ಚರ್ಚೆ ಆಗಬೇಕು ಅನ್ನೋ ಪ್ರಶ್ನೆ ಇಲ್ಲಿ.
ಆ ಅವ್ರು ಮಾತಾಡೋದಿಗೆ ನಿಮ್ಮ ಇದರಲ್ಲಿ ಕೋಟಿಗಟ್ಟಲೆ ಬೆಲೆ, ಇಷ್ಟು ಕೋಟಿ ಇಷ್ಟು ಕೋಟಿ ಇಷ್ಟು ಕೋಟಿ ಅನ್ನೋ ಕತೆಗಳನ್ನೇ ಹೇಳ್ತಾರೆ. ಆ ಕೋಟಿಯ ಬೆಲೆ ಅಗತ್ಯ ಸನ್ಮಾನ್ಯ ಜೀವರಾಜ್ ಅವ್ರಿಗೂ ಇಲ್ಲ. ಅದ್ರ ಜೊತೆಗೆ ಸನ್ಮಾನ್ಯ ನಮ್ಮ ಈಗಿನ ಹಾಲಿ ಶಾಸಕರನ್ನ ಈ ವಿಚಾರದಲ್ಲಿ ಎಳ್ತರ್ತಿದ್ದಾರೆ. ರಾಜೇಗೌಡರಿಗೂ ಲೇಔಟಿಗೆ ಸಂಬಂಧ ಇಲ್ಲ, ರಾಜೇಗೌಡರಿಗೆ ಅಲ್ಲಿ ಕಮಿಷನ್ ತಗೊಳ್ಬೇಕು ಅನ್ನೋ ಅಗತ್ಯವೂ ಇಲ್ಲ. ಅಂತ ಕಮಿಷನ್ ಅನ್ನ ಈ ಕ್ಷೇತ್ರದ ಯಾರೇ ಕಷ್ಟ ಅಂತ ಹೋದವ್ರಿಗೆ ಅವರಿಗೆ ಸಹಕಾರ ಕೊಟ್ಕೊಂಡ್ಬಂದವರು ಈ ಕ್ಷೇತ್ರದ ಶಾಸಕರು. ಎಲ್ಲೂ ಭ್ರಷ್ಟಾಚಾರದ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದ ಆದಿಂದಲೂ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಾಗ ಬಂದ ಟಿ ಎ ಡಿ ಎಲ್ಲೂ ಸಹ ಅಂಧ ಮಕ್ಕಳ ಶಾಲೆ ಕೊಟ್ಟಂತ ಒಬ್ಬ ಧೀಮಂತ ಶಾಸಕ ರಾಜೇಗೌಡರು. ಒಂದು ರೂಪಾಯಿನೂ ಅವರು ಟಿ ಎ ಡಿ ಎ ತಗೊಂಡಿಲ್ಲ. ಇವತ್ತು ಹೋಗಿ ಬೇಕಾದ್ರೆ ನೀವು ಮಾಹಿತಿ ಹಕ್ಕಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯತಿಯಲ್ಲಿ ತಗೋಬಹುದು. ಅಂತ ಒಬ್ಬ ವ್ಯಕ್ತಿ ಯಾವುದೋ ಒಂದು ಲೇಔಟ್, ಖಾಸಗಿ ಲೇಔಟ್ನಲ್ಲಿ ಕೈ ಒಡ್ತಾನೆ ಅನ್ನೋ ಆರೋಪವನ್ನ ಜೀವರಾಜ್ ಮಾಡೋದು ಸತ್ಯಕ್ಕೆ ದೂರವಾದ ಮಾತು.
ಅಲ್ಲ, ಈ ವಿಚಾರವಾಗಿ ರಾಜೇಗೌಡರ ಮೇಲೆ, ಶಾಸಕರ ಮೇಲೆ ಬಿಜೆಪಿ ಹಿಂದಿಂದ ಆರೋಪ ಮಾಡ್ತಾ ಬಂದಿದ್ದಾರೆ. ಆದರೆ ರಾಜ ಶಾಸಕರು ಎಲ್ಲೂ ಕೂಡ ಸಾರ್ವಜನಿಕವಾಗಿ ಲೇಔಟ್ ವಿರುದ್ಧವಾಗಿ ಎಲ್ಲೂ ಮಾತಾಡಿಲ್ಲ, ಯಾವುದೇ ಪತ್ರಿಕಾಗೋಷ್ಠಿಯಲ್ಲೂ ಹೇಳಲಿಲ್ಲ. ಈ ಶಾಸಕರು ಇದ್ರ ಬಗ್ಗೆ ಮೌನ ವಹಿಸಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಿದೆ ಸಾರ್ವಜನಿಕ ವಲಯದಿಂದ.
ನಾನೊಂದು ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಇವತ್ತು ಗ್ರಾಮ ಪಂಚಾಯತಿಗಳಿಗೆ, ಪಟ್ಟಣ ಪಂಚಾಯತಿಗಳಿಗೆ ಎಷ್ಟು ಅಧಿಕಾರ ಇದೆ, ಹಾಗೆ ಶಾಸಕರಿಗೂ ಅಷ್ಟೇ ಅಧಿಕಾರ ಇದೆ.